ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲರೂ ಶುಭ ಕೋರಿದ್ದೀರ, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಾನು ಕೇಕ್ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ ಇವತ್ತು. ಎಲ್ಲ ಫ್ರೆಂಡ್ಸ್ಗೂ ಹೇಳಿದ್ದೆ, ನಾನೆಲ್ಲ ಹೊರಗಡೆ ಇದ್ದೀನಿ, ಪ್ರಾಬ್ಲಮ್ ಇದೆ, ನಾನು ಖುಷಿಯಾಗಿಯೂ ಇಲ್ಲ, ಮನಸ್ಸು ಸರಿ ಇಲ್ಲ, ಹಾಗಾಗಿ ಕೇಕ್ ಎಲ್ಲಿ ಕಟ್ ಮಾಡಿಲ್ಲ. ಇವತ್ತು ನನ್ನ ಫ್ರೆಂಡು ಹೊರಗಡೆಯಿಂದ ಚಾಕ್ಲೇಟ್ ಕೇಕ್ ಕಳಿಸಿದ್ದಾನೆ. ನಾನು ಸಿಂಗಲ್ಲಾಗಿ ಎಲ್ಲ ಹೊರಗಡೆ ಇದ್ದೇನೆ. ಅವನು ಬೇಡ ಅಂದರೂ ಕಳಿಸಿದ್ದಾನೆ ಇವಾಗ ಕೇಕು. ನಾನು ಅದನ್ನು ಏನು ಮಾಡಬೇಕು ಇವಾಗ? ಅದೇ ಕೇಕ್ ಕಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಫೇಸ್ಬುಕ್ಕಿನಲ್ಲಿ ವಿಶ್ ಮಾಡಿದ್ದೀರಾ, ವಾಟ್ಸಪ್ ವಿಶ್ ಮಾಡಿದ್ದೀರಾ. ನನ್ನ ಹೃದಯದ ಹೃದಯದಿಂದ ಎಲ್ರಿಗೂ ಧನ್ಯವಾದಗಳು. ನನ್ನ ಇಪ್ಪತ್ತ ಐದು ಸಾವಿರ ಫೇಸ್ಬುಕ್ ಫಾಲೋವರ್ಸ್ಗೆ, ನನ್ನ ಯೂಟ್ಯೂಬ್ ಯೂಟ್ಯೂಬರ್ಸ್ಗೆ, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ಕೇಕು ನಿಮಗಾಗಿ, ನನ್ನ ಯೂಟ್ಯೂಬರ್ಸರಿಗೆ, ಫೇಸ್ಬುಕ್ ಅವ್ರಿಗೆ, ನನ್ನ ಫೇಸ್ಬುಕ್ ಇಪ್ಪತ್ತೈದು ಸಾವಿರ ಫಾಲೋವರ್ಸ್ ಅವ್ರಿಗೆ ಎಲ್ರಿಗೂ ಈ ಕೇಕು ನಿಮಗೆ ಅರ್ಪಣೆ ಮಾಡ್ತಾಯಿದ್ದೀನಿ. ಕೇಕ್ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಆದರೂ ಕೂಡ ಕಟ್ ಮಾಡ್ತಾಯಿದ್ದೀನಿ. ಅದು ಕಳಿಸಿದ್ದಾನೆ, ನಾನು ಬೇಡ ಅಂದರೂ ಪೋಸ್ಟಲ್ಲಿ ಬಂದಿದೆ, ಗೊತ್ತಿಲ್ಲ. Thank you ಎಲ್ರಿಗೂ ನನಗೆ ವಿಶ್ ಮಾಡಿದ್ದಕ್ಕೆ. ಕೇಕ್ ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ ಕೇಕ್ ಮಾತ್ರ. ಎಲ್ರಿಗೂ ನನಗೆ ವಿಶ್ ಮಾಡಿದ ಎಲ್ಲ ಪ್ರತಿಯೊಬ್ಬರಿಗೂ, ಹಿತಶತ್ರುಗಳಿಗೂ ಎಲ್ರಿಗೂ ಧನ್ಯವಾದಗಳು. Thank you so much. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ನಮಗೆ ವಿಶ್ ಮಾಡಿದ್ದಾರೆ ಎಲ್ಲರೂ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು. Thank you so much ಎಲ್ರಿಗೂ, ಹಿರಿಯರಿಗೂ ಕಿರಿಯರಿಗೂ. ಆಮೇಲೆ ದೊಡ್ಡ ದೊಡ್ಡವರು ನಮಗೆ ವಿಶ್ ಮಾಡಿದ್ದಾರೆ, ಪಾಪ ಅವ್ರಿಗೆ ಪಾದಕ್ಕೆ ನನ್ನ ದೊಡ್ಡ ನಮಸ್ಕಾರಗಳು. ಅವರ ಪಾದಕ್ಕೆ ನನ್ನ ದೊಡ್ಡ ನಮಸ್ಕಾರಗಳು. Thank you so much ಎಲ್ರಿಗೂ. ಮಗದೊಮ್ಮೆ ಮಗದೊಮ್ಮೆ ಎಲ್ರಿಗೂ ನಮಸ್ಕಾರ. Thank you so much. Bye.